ಮಹಾತ್ಮ ಬಸವೇಶ್ವರವ್ರಿಗೆ ಛತ್ರಪತಿ ಶಿವಾಜಿ ಮಹಾರಾಜ್ ಅವ್ರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವ್ರಿಗೆ ಡಾಕ್ಟರ್ ಬಾಬು ಜಗ್ಜನ್ ರಾಮ್ ಅವ್ರಿಗೆ ರಾಜಮಾತ ಇಲ್ಲಾಬಾಯಿ ಹೊಳ್ಕರ್ ಅವ್ರಿಗೆ ವೀರರಾಣಿ ಕಿತ್ತೂರ ಚೆನ್ನಮ್ಮನವ್ರಿಗೆ ಯಾವತ್ತು ಇವತ್ತಿನ ಅಕ್ಷಯ ತೃತೀಯ ಮತ್ತು ನಮ್ಮ ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವಣ್ಣವರ ಜಯಂತಿ ಉತ್ಸವದ ಇದನ್ನು ಶುಭ ಸಂದರ್ಭದಲ್ಲಿ ಎಲ್ಲ ನಾಡಿನ ಜನತೆಗೆ ವಿಶೇಷವಾಗಿ ವಿಜಯಪುರ ಜಿಲ್ಲೆ ವಿಜಯಪುರ ನಗರದ ಜನತೆಗೆ ಹೃದಯಪೂರ್ವಕವಾದಂತಹ ಶುಭಾಶಯಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇವೆ ಇಂದಿನ ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲ ಬಹಳ ವರ್ಷಗಳಿಂದ ಬಸವಣ್ಣ ಜಯಂತಿಯನ್ನ ನೋಡ್ತಾ ಇದ್ದೀವಿ ವಿಜಾಪುರದಲ್ಲಿ ಆದ್ರೆ ಈ ವರ್ಷ ನಮ್ಮ ನಂದು ಗಡಿಗೆ ಎಲ್ಲ ಜವಾಬ್ದಾರಿ ತಗೊಂಡು ಇವತ್ತು ಜಗಜ್ಯೋತಿ ಬಸವೇಶ್ವರರ ಜನ್ಮ ದಿನಾಚರಣೆ ಅಂದಾಗ ಹಂಗೆ ನಮ್ಮ ಶಿವಾಜಿ ಮಹಾರಾಜರು ಅಂಬೇಡ್ಕರ್ ಅವ್ರ ಜಯಂತಿಯ ರೀತಿಯಲ್ಲಿ ಅಥವಾ ಅಧ್ಯಯನ ಮಾಡಲಿಕ್ಕೆ ಕಾರಣ ತರ್ತಿರಿದ್ದಾರೆ ನಿಮ್ಮೆಲ್ಲರ ಪರವಾಗಿ ಹೃದಯ ಪೂರ್ವಕವಂತ ಕೊಡ್ತಕ್ಕ ಸಲ್ಲಿಸ್ತಾರೆ ಇಂದಿನ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಬಂದಂತ ಖ್ಯಾತ ಚಲನಚಿತ್ರ ನಟರಾದಂತ ಶ್ರೀ ವಶಿಷ್ಠ ಎನ್ ಸಿಂಹ ಅವರಿಗೆ ಅದೇ ರೀತಿ ನಮ್ಮ ಸಿನಿಮಾ ತಾರೆಯರಾದಂಥ ತನುಷಾ ಕುಪ್ಪಂದ ಅವರಿಗೆ ಹಾಗೂ ಗಿಲ್ಲಿ ನಟ ಅವರಿಗೆ ಕೆ ಜಿ ಎಫ್ ಗಣೇಶ್ ಅವರಿಗೆ ಬಿಜಾಪುರ ನಿಮ್ಮೆಲ್ಲರ ಪರವಾಗಿ ನಾವು ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ವೇದಿಕೆ ಮೇಲೆ ಉಪಸ್ಥ ಎಲ್ಲ ಮುಖಂಡ್ರೆ ಹಿರಿಯರೇ ಅಣ್ಣ ತಮ್ಮಂದ್ರೆ ಇವತ್ತಿನ ಈ ಸಭೆಯಲ್ಲಿ ಸೇರಿದಂತ ಸಮಸ್ತ ಸನಾತನ ಹಿಂದೂ ಧರ್ಮವನ್ನು ಪ್ರೇಮ ಪ್ರೇಮ ಮಾಡುವಂತ ಎಲ್ಲ ನನ್ನ ಯುವಕರೇ ತಾಯಂದ್ರೆ ಅಣ್ಣ ತಮ್ಮಂದ್ರೆ ಪತ್ರಕರ್ತರೆ ಇವತ್ತು ಭಾಷಣ ಆರ್ ಪಿ ಹಿಂಗೆ ಮಾಡೋರಂತ ఇన్ మ్యాగ్ నమ్మది ఇప్పక కర్ణాటక దగ్గర్ రాజు బెల్ కూడా భగవార్త పాకిస్తాన్ మెట్లు పాకిస్తాన్ మెట్లు ఒడికి ఏమో పోలీసు మెట్లవరే ಕರ್ನಾಟಕದಾಗ ಜಂಡ ಹಾರಿಸ ನಾ ಒಂದು ಕಿವಿ ಮಾತೇಳ್ತೀನಿ ಯಾರ್ಯಾರು ಏನೇನು ಮಾತಾಡಲ್ಲ ಸ್ವಯಂ ಪ್ರೇರಣ ಕೇಸ್ ಹಾಕ್ಬೇಕು ಯಾಕಂದ್ರೆ ನಿಮಗೂ ಮುಖ್ಯಮಂತ್ರಿ ನೀವು ಹೊಡಿಲಾಕತ್ತಾನ ನನ್ನ ನನ್ನ ಹ್ಯಾಂಗ ನೀವು ಕೇಸ್ ಹಾಕಿದ್ರಲ್ಲ ಹಿಂದಕ್ಕೆ ಜಲ್ನಗಿರ್ ಪೊಲೀಸ್ ಠಾಣೆ ಆದವರು ರೇಷನ್ ಬಗ್ಗೆ ಮಾತಾಡದಾಗ ಸ್ವಯಂ ಪ್ರೇರಣೆ ಪಿ ಎಸ್ ಐ ಹಾಕಿತ್ತೇ ಆಗಿ ರಿಜೆಕ್ಟ್ ಆಯ್ತು ನಿನ್ನ ಏನೇನು ಹಲ್ಕ ಮಾತಾಡಲ್ಲ ಅವ್ರಿಗೆ ಯಾವ ಬೇಕಾದ ಮಂತ್ರಿ ಇರ್ಲಾಕ ನನಗೇನು ಐ ಡೋಂಟ್ ಕೇರ್ ನೋಡಿ

ಶಂಬೂ ರಾಜ ನಾವು ಚಾವಾದೀವಿ ಅಂಜುವ ಪ್ರಶ್ನೆ ಇಲ್ಲ ನಮ್ಮನ್ನು ಅಂಜಿಸ್ಲಾಕ್ ಬಂದ್ರೆ ನಾವು ಹಿಂದೂ ಸರಿ ಮಕ್ಕಳಲ್ಲ ನಾವೆಲ್ಲ ಗಟ್ಟಿಯಾಗಿ ಬಿಟ್ಟಿವತ್ತು ನಮ್ಮ ರಕ್ತದಲ್ಲಿ ಅಂಬೇಡ್ಕರ್ ರಕ್ತ ಹರಿತಾ ಇದೆ ನಾವು ಯಾರಿಗೂ ಅಂಜುವುದಿಲ್ಲ ನಾವು ಧೈರ್ಯವಾಗಿ ಮಾತನಾಡೋರೆ ನನಗೆ ನೀವು ಏನು ಚಪ್ಪಲಿ ನನಗೆ ಊಟ ಕೊಡದಿರಲಿಲ್ಲ ಇಪ್ಪತ್ತೆಂಟರಾಗ ನಿಮ್ಮ ಸ್ವಂತ ಕೈಲಲ್ಲಿ ಚಪ್ಪಲಿ ಹೊಡೆಸೋ ಕಾಲು ಬರ್ತೇವೆ ಒಬ್ಬರೇ ಮಗ ಪಾಕಿಸ್ತಾನ ಮೃದೋಬದ ಅಂತ ಏನಲ್ಲಿ ಒಬ್ಬರೇ ಮಗ ಭಾರತ್ ಮಾತಾ ಕಿ ಜಯ ಇವತ್ತು ನಾವೆಲ್ಲ ಏನನ್ಬೇಕು పాకిస్తాన్ పాకస్తాన్ పాకస్తాన్ ఈ దేశ గండు గలియద నరేంద్ర మోదీ పాకిస్తాన్ ప్రధానమంత్రికి మౌలాది మౌలాది ఆ మగా పాకిస్తాన్ సేనా దండ నాయక ఎల్ హో నా ఈ అంతవర ಅಂಚೂ ಮಾತು ನಾವದಿವ ನಾವು ಹಂಚುದಿಲ್ಲ ಎಲ್ಲರೂ ನಾನು ಅಂಚಿಸ್ಲಾಕ್ ಬರಬೇಡ್ರಿ ಏನ್ ನೀವ್ ಆಕ್ಷನ್ ತಗೋ ತಗೋರಿ ಸರ್ಕಾರ ಐತಿ ಎಲ್ಲದಕ್ಕೂ ತಯಾರಾಗಿವಿ ಇವತ್ತು ವಿಜಾಪುರದ ಮೇರಣಿಗೆ ನೋಡಿದ್ರೆ ಏನ್ ಸಂದೇಶ ಕೊಡ್ಬೇಕು ನಮ್ಗೆ ಜನ ಕೊಡ್ತಾ ಇದ್ದಾರೆ ನೀವು ಒಂದು ಲಕ್ಷ ಜನ ಕುರ್ಸ್ತಿರತ್ತೀರಲ್ಲ